ಇದೀವಿ ನಾವು ನಮ್ಮ ಮನೆ ಮೇಲೆ ಕುಡಿಯಲು ಸಂಪೂರ್ಣವಾಗಿ ಎಲ್ಲ ಚೆನ್ನಾಗಿದ್ದೀವಿ ಒಂಬತ್ತು ವಾರ್ದು ನೀರು ಹಾಕ್ಸ್ಕೊಂಡೋಗಿ ಪ್ರದಕ್ಷಿಣೆ ಹೋಗಿ ಹೋಗಿದ್ವಿ ಚೆನ್ನಾಗಿರ್ತಿದ್ರು ಚೆನ್ನಾಗಿ ಆಗಿದ್ದೀವಿ ಮತ್ತೆ ಇಲ್ಲಿ ಹೂಕೋಣೆ ಅಂತೇಳಿ ಕಳ್ಸಿ ನೀರು ಹಾಕ್ಸಬೇಕು ನೀರು ಹಾಕ್ಸಿದ್ವಿ ನೀರು ಹಾಕಿದ್ಮೇಲೆ ಏನೋ ಒಂಥರ

ನಾವು ಒಂದ್ಸಲ ಅನ್ಕೊಂಡ್ರಿ ಅದು ತಿರುಗುತ್ತೆ ಆಗುತ್ತೆ ಅಂದ್ರೆ ಎರಡು ತಿರುಗುತ್ತೆ ಆಗಲ್ಲ ಅಂದ್ರೆ ಬರುತ್ತೆ ಇರೋದೇ ಇಲ್ಲ ಹಂಗ್ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದೀರ ನಮಸ್ಕಾರ ಎಲ್ಲರೂ ನನ್ನ ಹೆಸರು ತಾರ ಅಂದ್ಬಿಟ್ಟು ನಾವು ಹೆಬ್ಬಾಳೆ ಆಟಿನಗರಿಂದ ಬರ್ತಿದ್ದೀವಿ ನಾವು ಸುಮಾರು ಮೂರು ವರ್ಷದಿಂದ ಬರ್ತಿದ್ದೀವಿ ದೇವಸ್ಥಾನಕ್ಕೆ ಅಮ್ಮನ ದೇವಸ್ಥಾನಕ್ಕೆ ಬಂದ್ರೇ ಏನು ಒಂಥರ ಬೈಬು ನಮ್ಗೆ ಸುಮಾರು ಕಷ್ಟಗಳಿತ್ತು ಎಲ್ಲ ಪರಿಹಾರ ಆಗಿದೆ ಅಮ್ಮನ ದಯೆಯಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ ಇವಾಗ ಇದು ನಮ್ಮ ಎರಡನೇ ಗುರುಪೌರ್ಣಮಿ ಬರ್ತಿರೋದು ನಾವು ಮೊದಲನೇ ಗುರುಪೂರ್ಣಮಿಗೆ ಒಂಥರ ಡಿಫ್ರೆಂಟ್ ವೈಬ್ ಇತ್ತು ಎರಡನೇ ಪೂರ್ಣಮಿಗೆ ನಾನು ಕಲಶೆ ಇದ್ದೀನಿ ಅಲ್ಲಿ ಹೋಗಿದ ತಕ್ಷಣವೇ ಒಂಥರ ಮೈ ಜುಮ್ ಅಂತ ಹೇಳ್ತು ಅದೇ ಅದೇ ಒಂಥರ ಡಿಫ್ರೆಂಟ್ ವೈಭವ್ ಈ ತರ ದೇವಸ್ಥಾನದಲ್ಲಿ ಯಾವುದೇ ಬೇರೆ ದೇವಸ್ಥಾನದಲ್ಲಿ ನೀವು ಈ ಥರ ನೋಡೋದಕ್ಕೆ ಚಾನ್ಸೇ ಇಲ್ಲ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಗುರುಪೌರ್ಣಮಿ ದಿವಸ ಗರ್ಭಗುಡಿಯಲ್ಲಿ ಅಮ್ಮನ ವಿಗ್ರಹದಿಂದ ನೀರು ನಿಮ್ಮ ತಲೆ ಮೇಲೆ ಬೀಳುತ್ತೆ ಅದೇ ಒಂದು ಡಿಫ್ರೆಂಟ್ ವೈಬ್ ನಿಮ್ಮ ಮನಸ್ಸಲ್ಲಿ ಏನೇನು ಎಲ್ಲ ನೆನ್ಸ್ಕೊಂಡಿರ್ತೀರೋ ಅದೆಲ್ಲ ಅಮ್ಮನ ಮುಂದೆ ಪಾದಾಡಿ ಇಟ್ಟಿದ್ರೆ ಅಮ್ಮಾಯಿ ನಿಮ್ಗೆಲ್ಲಾನು ಒಳ್ಳೇದು ಮಾಡುತ್ತೆ ಎಲ್ಲರಿಗೂ ಭಕ್ತಾದಿಗಳೇನು ಕೇಳ್ಕೊಳೋದಂತ ಹೇಳಿದ್ರೆ ಎಲ್ಲ ಒಂದ್ಸರಿ ಅಮ್ಮನ ದೇವಸ್ಥಾನಕ್ಕೆ ಬನ್ನಿ ಅಮ್ಮ

ನಿಮ್ಮಲ್ಲಿ ಏನು ಕೇಳ್ಕೊಳೋದು ಅಂತ ಹೇಳಿದ್ರೆ ಅಮ್ಮನ್ನ ನಂಬಬೇಕು ಪರೀಕ್ಷೆ ಮಾಡೋರು ಯಾರು ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಬರಬೇಡಿ ನಂಬ್ಕೊಂಡು ಬನ್ನಿ ಎಲ್ಲ ಒಳ್ಳೇದಾಗುತ್ತೆ ಆಮೇಲೆ ಇವಾಗ ಅಮ್ಮನ ಮೇಲಿಂದ ನೀರು ನಿಮ್ಮ ಮೇಲೆ ಬಿತ್ತು ಹೌದು ಅವಾಗ ನಿಮ್ಗೆ ಏನು ಫೀಲ್ ಆಯಿತು ಎಲ್ಲಿ ನಿಮ್ಗೆ ಹತ್ರ ಇವಾಗ ನೀವೇ ಕಳಿಸಿದಲ್ಲಿ ಮೂರು ರೌಂಡ್ ಹಾಕಿದ್ರೆ ಅವಮ್ಮ ನೀವೇ ಹಾಕಿದ್ರೆ ಅದ್ರ ಬಗ್ಗೆ ನಿಜ ಸಾಕ್ಷಾತ್ ಅಮ್ಮನೇ ನಮ್ಮ ಕಣ್ಮುಂದೆ ಬಂದಂಗೆ ಇತ್ತು ಅಮ್ಮನ ಪಾದ ಮುಕ್ತಾಗೆ ಅದು ವೈಬೇ ಬೇರೆ ಇತ್ತು ನನ್ನ ಮಗಳನ್ನ ಬೇರೆ ದೇವ್ರದ ಅಮ್ಮಂದು ಕಾಳಿ ಅಮ್ಮಂದು ವೇಷ ಹಾಕ್ಸಿದ್ದೀನಿ ತುಂಬಾ ಖುಷಿ ಇದೆ ಈ ತರ ಎಲ್ಲಾ ಭಕ್ತಾದಿಗಳು ಏನ್ ಕೇಳ್ಕೊಳೋದ್ ಅಂತ ಹೇಳಿದ್ರೆ ದಯವಿಟ್ಟು ದೇವಸ್ಥಾನಕ್ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತೀವಿ ಅದೇ ನಾನು ಹೇಳ್ದಂಗೆ ಎರಡು ವರ್ಷದಿಂದ ಬರ್ತಿದೀವಿ ನಾವು ಪವಾಡ ಅಂತ ಆಗಿದೆ ಅದೇ ಇಲ್ಲಿ ದೇವಸ್ಥಾನಕ್ಕೆ ಪರೀಕ್ಷೆ ಮಾಡೋದಕ್ಕೆ ಬರಬೇಡಿ ಯಾರು ಅಮ್ಮನ ಪವಾಡ ನೀವು ಬಂದಾದ್ಮೇಲೆ ಬಂದಾದ್ಮೇಲೆ ನಿಮ್ಗೆ ಡಿಫರೆಂಟ್ ವೈಬ್ ಸಿಗುತ್ತೆ ಫಸ್ಟ್ ಟೈಮ್ ಬಂದ್ರೆ ನಿಮ್ಗೊಂದು ಪಾಸಿಟಿವ್ ಡಿಫರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ ನೀವು ಒಂಬತ್ತು ವಾರನೇ ಬರ್ಬೇಕಂತ ಏನಿಲ್ಲ ಫಸ್ಟ್ ವಾರ ಬಂದಾದ್ಮೇಲೆ ನಿಮ್ಗೆ ಡಿಫರೆನ್ಸ್ ಗೊತ್ತಾಗುತ್ತೆ ನೀವೇ ತಾನಕ್ ತಾನೇನೆ ಒಂಬತ್ತು ವಾರ ನೀವೇ ಬರ್ತೀರಾ ಶ್ರೀ ಶಕ್ತಿ ಉಪದ ಪ್ರಿಯಳೆ ಶ್ರೀ ಶಕ್ತಿ ಮತೇರಿನಾ ಪ್ರಿಯಳೆ ಶ್ರೀ ಶಕ್ತಿ ಶೀ ಸ್ವಲ್ಪ ಜಮೀನ್ ಪ್ರಾಬ್ಲಮ್ ಇಲ್ಲ ಸೇಲ್ ಮಾಡಿದ್ವಿ ಸ್ವಲ್ಪ ಹಿಂದೆ ಅಕ್ತಿತ್ತು ಅದಕ್ಕೆ ನಾನು ಏನು ಮಾಡಲಿ ನಾನು ನೋಡೋದು ಇದೆ ತರ ಫೋಲ್ ನೋಡಿದ್ ತಕ್ಷಣ ಬರಬೇಕು ಅಂತ ಸೈಡ್ ಅದಕ್ಕೆ ಬಂದೆ ಅದಲ್ಲ ಬಂದಾಗ್ಲೇ ನಂತರ

ನಾನು ನಿಧಾನ ತಕ್ಷಣ ಒಂಬತ್ತು ವಾರ ನೀವು ನಿಧಾನವಾರ ಬಂದಿ ಕೆಲಸ ಆಗುತ್ತೆ ಅಂತ ನಾನು ಒಂಬತ್ತು ವಾರ ಬರೋದು ನಮ್ಮ ತಮ್ಮ ಇಲ್ಲ ತೋರ ಒಂಬತ್ತು ವಾರ ಬನ್ನಿ ಅಂತ ಮೊದಲನೇ ವಾರ ಬಂದ ಮಾಮೂಲಿ ಪ್ರದರ್ಶನ ನಲ್ವತ್ತಿನ ಪ್ರದರ್ಶನ ಆಗಿದೆ ಅವ್ರು ಹೇಳ್ದಂಗೆ ಮಾಡಿದೆ ಅಮ್ಮ ನಮ್ದೆ ಬರೋಕೆ ಮುಂಚೆನೇ ನನ್ನ ನಂಬಿನೇ ಬಂದಿ ನಮ್ಮಿನೇ ಬಂದು ಎರಡನೇ ವಾರ ಬರೋಷ್ ಪತ್ ಎರಡನೇ ವಾರ ಬಂದು ನಾನು ಪ್ರದಕ್ಷಿಣೆ ಹಾಕಿ ಕಾಣಿಕೆ ಕಟ್ಟೋಷ್ಟು ಎರಡನೇ ವಾರ ನನಗೆ ಒಟ್ಟಾಗ ಮಾಮೂಲಿ ಎಡಗಡೆಗೆ ತಿರುಗಿಸ್ತಾರೆ ಾಗ ಅಂದ್ಬಿಟ್ಟರೆ ಅಲ್ಲೇ ಸೂಚನೆ ಮಾಡ್ತೀನಿ ಅವಾಗಿಂದ ನಾನು ವಾರಕ್ಕೆ ವಾರ ಕೆಲಸ ಮುಗಿಸಲ್ಲ ಯಾವಾಗ ಆಗುತ್ತವಾಗ ನಾನು ಬಂದು ಒಂದು ತಿಂಗಳ ಇದ್ದು ಇವತ್ತಿ ಕರೆಕ್ಟಾಗಿ ಹೊಂದ್ತೀನಿ ಒಂದು ತಿಂಗಳು ಒಂಬತ್ತು ವಾರ ಮುಗಿಸ್ತೇನೆ ಸರ್ ನಾನು ನಾನು ದೇವ ನಂಬಿದ್ದೀನಿ